ಹಾಯ್ ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಭಾಳ ದಿನ ಆಯಿತು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನಿವತ್ತು ನಮ್ಮ ಸ್ವೀಟಿ ತೊಗೊಂಡು ಬಂದೀನಿ ನೋಡಿರಿ. ಸ್ವೀಟಿ ನಾನು ಚಿಕ್ಕವಳಿದ್ದಾಗಿಂದ ಮಾಡಿದ್ದೆ ವಿಡಿಯೋ, ಇವಾಗ ಅಷ್ಟು ದೊಡ್ಡವಳಿಗೆ ತೋರಿಸ್ತೀನಿ ನೋಡಿರಿ. ಮಲ್ಕೊಂಡಾಳೆ ಇವಾಗ ಆಕಿ. ಹತ್ತಿರ ಹೋಗ್ತೀನಿ ನೋಡಿರಿ, ಹೆಂಗೆ ಟರ್ನ್ ಆಗಿ ಬೀಳ್ತಾಳೆ. <laughs> ಭಾಳ ಅಂದ್ರೆ ಭಾಳ ಪ್ರೀತಿ ಇದು ಪೊಮೊರಿಯನ್ ಪಪ್ಪಿ ಅಂತೂ ಮನುಷ್ಯರ ಕಂಡು ಭಾಳ ಪ್ರೀತಿ. ಮನುಷ್ಯರ ಜೊತೆನೇ ಜಾಸ್ತಿ ಇದ್ರದ್ದು ಒಡನಾಟ ಇರ್ತೈತಿ. ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ನ ಐತಿದ, ಭಾಳ ಶಾಣೆ ಕೂಡ ಐತಿ ನೋಡಿರಿ. ನಾ ಮುಟ್ಟಕ್ಕೆ ಹೋದ್ರೆ ಯಾವ ಥರ ಟರ್ನ್ ಆಗಿ ಬಂತು. ಸ್ವೀಟಿ ಅಂತೂ ಒದ್ರಿದ್ರೆ ಸಾಕದು, ಅಷ್ಟೊಂದು ಅಟ್ಯಾಚ್ಮೆಂಟ್ ಮನುಷ್ಯರ ಕಂಡ್ರೆ ಅಷ್ಟೊಂದು ಪ್ರೀತಿ ಅದ ನೋಡಿರಿ. ನನ್ನ ಮಗಳು ಕೂಡ ಅದನ್ನು ಎತ್ಕೊಂಡ್ಲು. ಸ್ವೀಟ್ ನೋಡು, ಹೊರಗೆ ಸ್ವಲ್ಪ ಆವಾಜ್ ಬಂತು, ಹೆಂಗೆ ಆವಾಜ್ ಮಾಡಕತ್ತ ನೋಡ್ರಿ ಆಕಿ. ಸ್ವಲ್ಪ ಮನೆ ಮುಂದೆ ಸರ್ಕಂತ ಸ್ವಲ್ಪ ಏನಾರ ಸಪ್ಪಳ ಆದ್ರೆ ಸಾಕು, ಹೋಗಿ ಒದರ್ತಾಳೆ. ಇವಾಗ ನೋಡಿರಿ ಹೊರಗೇನೋ ಆವಾಜ್ ಬಂತು, ಹೆಂಗೆ ಒದರತ್ತಾಳೆ ನೋಡ್ರಿ. ಸ್ವೀಟು ಸೈಲೆಂಟ್ ಸೈಲೆಂಟ್ ಅಂದ್ಕ ಹೇದ್ ಮಾತೆಲ್ಲ ಕೇಳ್ತಾಳೆ. ಮಲ್ಕೊಂಡಾಳ, ನಿದ್ದೆ ಬಂದೈತಿ ಇವಳಿಗೆ. ಹೆಂಗೆ ಮಲ್ಕೊಂಡಾಳ ಕಾಟ್ ಮ್ಯಾಗ, ತಲೆ ಮ್ಯಾಗ ಮಕ್ಕ ಇಟ್ಟು ಮಲ್ಕೊಂಡಳು. ಇದು ಬೇರೆ ಬೇರೆ ಟೈಪ್ ಮಲ್ಕೊಂಡಾಳ ನೋಡ್ರಿ, ತೋರಿಸ್ತೀನಿ ನಿಮ್ಗೆ ನಾನು. ಈಗ ತುಂಬ ನಿದ್ದೆ ಬಂದಾಗ ಆಕಿ ನಾನು ಡಿಸ್ಟರ್ಬ್ ಮಾಡ್ರೆ ಭಾಳ ಸಿಟ್ಟು ಬರ್ತೈತೆ ಆಕಿಗೆ. ಸ್ವೀಟು ತೋರಿಸಿ ನೋಡ್ರಿ ಹೆಂಗೆ ಮಲ್ಕೊಂಡಾಳ ನೋಡ್ಕೊಂಬರೋಣ್ರಿ.